Siri T V M D Suresh Chikkanna ಅಂತೆ. ಅಂದ್ರೆ ಇವರು ನಿರಂಜನ್ ಮೂರ್ತಿ ಆ ಲೋಫರ್ ಯೋಗ ಟೀಚರ್ ಅವ್ರ ಪರ ವಹಿಸ್ಕೊಂಡು ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ಏನಂತ ಮಾತಾಡಿದ್ರು ಸ್ವಲ್ಪ ರೆಕಾರ್ಡ್ ಕೇಳಿಸ್ತಾ ಇದೀನಿ. ನಾನು ಈ ಟೈಮ್ಗೆ ಏನಕ್ಕೆ ಬಿಡ್ತಾ ಇದೀನಿ ಅಂದ್ರೆ, ನಿರಂಜನ್ ಮೂರ್ತಿನ ಒಂದ್ ಕಡೆ ಪೊಲೀಸರು ಹುಡುಕ್ತಾ ಇದ್ರೆ ಇಂಥವ್ರ ಸಪೋರ್ಟ್ ಇಟ್ಕೊಂಡೆ ಅನ್ಸುತ್ತೆ ಸರ್. ಪರ ವಹಿಸ್ಕೊಂಡು ನನ್ನ ಹತ್ರ ರೆಕಾರ್ಡ್ ಮಾತಾಡಿದೀರಾ. ಏನಂತೀರಾ ಅಂದ್ರೆ ಪಾಂಡಿಚೇರಿಯಲ್ಲಿ ಈ ತರ ಆಗಿದೆ ಸರ್, ಪಾಂಡಿಚೇರಿ ಬಿಡ್ರಿ ಅಂದ್ರೆ ಏನ್
ಆ ಪಾಂಡಿಚೇರಿದೊಂದು ಬಿಟ್ಟು ಬೇರೆ ಯಾವ್ದಂತ ಇದೆ?
ಅಂದ್ರೆ ಪಾಂಡಿಚೇರಿಯಲ್ಲಿ ಆಗಿರೋ ಹುಡುಗಿರ್ಗೆ ಅನ್ಯಾಯ ಆಗಿರೋದ್ ಬಿಡ್ಬೇಕಾ? ಅಂದ್ರೆ ಅವ್ರ ಹೆಣ್ಮಕ್ಳಲ್ವಾ?
ಸೊಂಟ ಉಳುಕದ ಮೇಲೆ, ಅಂದ್ರೆ ಎಕ್ಸರ್ಸೈಸ್ ಮಾಡುವಾಗ ಪ್ರಾಬ್ಲಮ್ ಆದಾಗ ಅವ್ರಿಗೆ ಅದು ಪ್ರಾಬ್ಲಮ್ ಆಗತ್ತೆ.
ನಿಮ್ ಮಾತಿನ ಅರ್ಥ ಏನು ಅಂತ ಅಂತ ಕಾಮುಕರಿಗೆ, ಅಂತ ಲೋಫರ್ಗಳ, ಅಂತ ನೀಚ ನನ್ ಮಕ್ಳಿಗೆ ನಿಮ್ಮಂತ ಸಪೋರ್ಟ್ ಮಾಡಿದ್ರೆ ನಮ್ ನಮ್ಮ ಸೊಸೈಟಿ ಹೆಂಗು ತರ ಆಗುತ್ತೆ ಸರ್? ನೀವು ನಾಲ್ಕು ಜನಕ್ಕೆ ಬುದ್ಧಿ ಹೇಳುವಂತ ವ್ಯಕ್ತಿ ನೀವು. ನನ್ನ ಆಫೀಸ್ ಮಾಗಡಿ ರೋಡ್ ಅಲ್ಲಿ ಇದೆ ಅಂದ್ರೆ ಮಾಗಡಿ ರೋಡ್ ಕಿಂಗ ಅಂತೀರಾ?
ಮಾಗಡಿ ರೋಡಲ್ಲಿ ನನ್ನ ಆಫೀಸ್ ಇದೆ,
ಎಲ್ಲಿ ಮಾಗಡಿ ರೋಡಲ್ಲಿ?
Tenth cross.
ಓ, ಮಾಗಡಿ ರೋಡ್ ಕಿಂಗ ನೀವಾ?
ಏನ್ ಸರ್?
ಮಾಗಡಿ ರೋಡ್ ಅವರ ನೀವು? ಒಂದೇ ಮಾಗಡಿ ರೋಡ್.
ಆ ಮಾಗಡಿ ರೋಡ್ ಅವ್ರೆ, ಮಾಗಡಿ ರೋಡ್ ಕಿಂಗ್ ಅಂತ ಏನಲ್ಲ ಸರ್.
ನಮ್ಮ
ಅಂದ್ರೆ ನಾವು ರೌಡಿಗಳಲ್ಲ ಸ್ವಾಮಿ, ನಾವು ಕಾನೂನು ಅಡಿಯಲ್ಲಿ ಇರೋರೆ. ಈ ಸಮಾಜದಲ್ಲಿ ಯಾರಿಗ ಅನ್ಯಾಯ ಆಗ್ತಿದೆ ಅಂದ್ರೆ ಧ್ವನಿ ಎತ್ತುವಂತವ್ರು ನಾವು ಅಷ್ಟೇ. ನೀವು ನಮ್ಮಂತವ್ರಿಗೆ ನೀವು ನಮ್ ಲಾಯರ್ ಬಂದ್ ಕಂಪ್ಲೇಂಟ್ ಮಾಡಿಸ್ತಾರೆ ಸರ್ ಅಂದ್ರೆ ಲಾಯರ್ ಏನ್ ಮಾಡ್ತಾರೆ ಅಂದ್ರೆ ಕಂಪ್ಲೇಂಟ್ ಮಾಡ್ತಾರೆ. ಲಾಯರ್ ಆದ್ರೆ ಇನ್ನೇನ್ ಮಾಡ್ತಾರೆ?
ಏನ್ ಮಾಡ್ತಾರೆ ಲಾಯರು?
ಕಂಪ್ಲೇಂಟ್ ಮಾಡ್ತೀವಿ ಸರ್, ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀವಿ ನಾವು.
ಹೆಣ್ಣು ಮಗು ಪರಿಸ್ಥಿತಿ ನಮಗ್ ಮಾತ್ರ ಗೊತ್ತು. ಯಾಕಂದ್ರೆ ಹಗಲು ರಾತ್ರಿ ಆ ಹುಡುಗಿ ಒಂದು ವಾರ ಒಂದು ಹತ್ತು ದಿವಸದಿಂದ ನಾವು ಓಡಾಡ್ತಾ ಇದೀವಿ. ಆ ಹುಡುಗಿ ಪರಿಸ್ಥಿತಿ ನೋಡಿದ್ರೆ ನೀವಂತ ಕಾಮುಕರಿಗೆ ನೀವಂತ ಸಪೋರ್ಟ್ ಮಾಡಲ್ಲ ನೀವು. ಯಾಕಂದ್ರೆ ನಿಮ್ ಮನೆ ಮಕ್ಳು ನಮ್ಮ ಮನೆ ಮಕ್ಳು ಚೆನ್ನಾಗಿದ್ರೆ ಸಾಕು ಸರ್. ಕಂಡೋರ್ ಮನೆ ಮಕ್ಳು ಹೆಂಗಾರ ಹೋಗ್ಲಿ, ನಮ್ಗೆ ಯಾಕೆ ಕಾಪಾಡೋದ್ ನೋಡ್ಬೇಕು ಅಂತ ಕಾಮುಕರಿಗೆ. ಯಾಕೆಂದ್ರೆ ಫ್ರೆಂಡ್ಶಿಪ್ ಅಂತ ಕಚಡ ನಮ್ಮ ಮಕ್ಳು ಫ್ರೆಂಡ್ಶಿಪ್ ಬೇಕು, ಅವ್ನ್ ಕೊಡೋ ದುಡ್ಡು ಬೇಕು ಅಂತ ಕೊಡೋ ಎಂಜಲ್ ಕಾಸು ಬೇಕು ನಿಮ್ಗೆಲ್ಲ. ಇಂಥ ಅನ್ಯಾಯ ಆಗ್ರೆ ಹೆಣ್ಣು ಮಕ್ಕಳಿಗೆ ನೀವೇನಾದ್ರು ಒಂದ್ ಮಾಡ್ಬೇಕು. ನನ್ ಯಾವ ನಾವಿದೀವಿ ಬಾಮ ಅಂತ. ಯಾಕಂದ್ರೆ ವಯಸ್ಸಲ್ಲಿ ದೊಡ್ಡವ್ರು, ಅನುಭವ ಇದೆ ನಿಮ್ಗೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಜಾಗದಲ್ಲಿ ಕೂತಿದ್ರ. ಇವಾಗ ಒಂದ್ಮೇಲೆ ಎಫ್ ಐ ಆರ್ ಆಗಿದೆ, ಅವ್ನೆಲ್ಲಿದ್ರೆ ನೀವು ಪರ ಮಾತಾಡಿದ್ರಲ್ಲ, ಬಂದ್ ಎತ್ತಾಕೋ ಬನ್ನಿ, ಅವ್ನು ಇಂಥ ಜಾಗದಲ್ಲಿ ಇದಾನಪ್ಪ, ಅನ್ಯಾಯ ಹೆಣ್ಮಕ್ಳು ಪರನೇ ಇದೀವಿ, ಅನ್ಯಾಯ ಆಗಿದ್ರೆ ನಮ್ ಬಿಡಲ್ಲ, ಅವ್ನ ಇಂಥ ಜಾಗದಿಂದ ಬಂದ್ ಗೊತ್ತಿರ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟು ಬನ್ನಿ.